ಬಗ್ಗೆ ಏನು ಹೇಳ್ತೀರಾ ಸರ್?
ಅದೇ ನಮ್ಮ ದಕ್ಷಿಣ ಶಿಕ್ಷಕರ ಕ್ಷೇತ್ರದ NDA ಅಭ್ಯರ್ಥಿ ಶ್ರೀ ವಿವೇಕಾನಂದ ಅವ್ರ ಪರವಾಗಿ ಇವತ್ತು ಪ್ರತಿಯೊಂದು ಬೂತ್ಗೆ ಭೇಟಿ ಕೊಟ್ಟು ಕಾರ್ಯಕರ್ತರ ಜೊತೆಗೆ ಕೆಲಸವನ್ನು ಮಾಡ್ತಾ ಇದ್ದೀವಿ, ಉತ್ತೇಜನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಲ್ಲ ಯಶಸ್ವಿಯಾಗಿ ನಡೆಯುತ್ತೆ ಅಂತ ವಿಶ್ವಾಸ.
ಸರ್, ತಮ್ಮ ಗೆಲುವಿನ ಬಗ್ಗೆ ತುಂಬ ನಿರೀಕ್ಷೆ ಇದೆ ಸಾರ್ವಜನಿಕರಲ್ಲಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನಾಳೆ ಬರಲಿ ಫಲಿತಾಂಶ, ಆವಾಗ ನಾವು ನೋಡೋಣ.
ಅಲ್ಲ, ಆಲ್ರೆಡಿ ಈಗ ತಾವು ವಿಜೇತರಂತೂ ಕೂಡ ಕೆಲವು ಕಡೆ ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ನಗರ ಪ್ರದೇಶದಲ್ಲಿ ಆಲ್ರೆಡಿ ವಿಜೃಂಭಣೆ ಮನಸ್ಸಲ್ಲಿ ಆಚರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಹೇಳಬೇಕಾದಂಥ ಕೆಲವೊಂದು ವಿಚಾರಗಳು.
ಅಧಿಕೃತವಾಗಿ ಫಲಿತಾಂಶ ಬರುವವರೆಗೂ ನಾವು ಯಾವುದೇ ರೀತಿ ಆಚರಣೆ ಮಾಡೋದಿಲ್ಲ. ಆದರೆ ನಿಮಗೆ ಗೊತ್ತಿದೆ, ಎಕ್ಸಿಟ್ ಪೋಲ್ ಪ್ರಕಾರ NDA ಒಂದು ಫಲಿತಾಂಶ ಬಹಳ ಒಳ್ಳೆಯ ಒಂದು ಫಲಿತಾಂಶ ಬರಲಿದೆ ಅಂತ ಆಗಲೇ ಪ್ರಿಡಿಕ್ಷನ್ ಆಗಿದೆ.
ವಿಜಯೋತ್ಸವಕ್ಕೆ ರೆಡಿಯಾಗಿದ್ದೀವಿ.
ಆ ನಿಟ್ಟಿನಲ್ಲಿ ಎಲ್ಲರೂ ಕಾಯ್ತಾ ಇದೀವಿ. ಅದೇ ಅಧಿಕೃತವಾಗಿ ಬಂದಾಗ ಎಲ್ಲ ರೀತಿಯ ಆಚರಣೆಗಳು ನಡೆಯುತ್ತೆ.
ತಾವು ಗೆದ್ದ ನಂತರ ಏನೇನ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳೇನ ತಮ್ಮ ಒಂದು ಅನಿಸಿಕೆ?
ಗೆಲ್ಲಿ ಆಮೇಲೆ.
ಓಕೆ ವೀಕ್ಷಕರೇ, ಒಡೆಯವ್ರ ಕಡೆಯಿಂದ ಅವರು ಒಂದು ವೋಟಿಂಗ್ ಹಾಕ್ದಕ್ಕೆ ಅವರು ಕೂಡ ಒಂದು ಸಲಹೆ ಸೂಚನೆಗಳು ಮಾಡಿದ್ರು. ಹಾಗಾಗಿ ನಾವು ಏನು ನೋಡ್ತಾ ಇದ್ದೀವಿ ಇವತ್ತು, ಮಹಾರಾಜರು ಕೂಡ ಅವರು ಒಂದು ಮಹಿಳೆಗೆ ಮತದಾನ ಮಾಡೋಕ್ಕೆ ಒಂದು ವಿಶೇಷವಾದಂಥ ಅನುಮತಿನ ಮಾಡಿಕೊಟ್ಟಿದ್ದಾರೆ.
ಒಂಚೂರು ಈ ಕಡೆ ಬಣ್ಣ.
ಸರ್, ಇವತ್ತು ಎಲೆಕ್ಷನ್ ಬಗ್ಗೆ ಏನು ಹೇಳ್ತೀರಾ ತಾವು?
ಇವತ್ತಿನ ಎಲೆಕ್ಷನ್ NDA ಅಭ್ಯರ್ಥಿ ಆಗಿರ್ತಕ್ಕಂಥ ವಿವೇಕಾನಂದವರು 100ಕ್ಕೆ 100 ಎಲೆಕ್ಷನ್ ಗೆಲ್ತಾರೆ.
ಸರ್, ಯಾವ ಮಾನದಂಡ ಮೇಲೆ ಹೇಳ್ಬೋದು ತಾವು?
ನೋಡಿ, ಕಳೆದ ಬಾರಿ ಚುನಾವಣೆಯಲ್ಲಿ JDS BJP ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು. ಕಳೆದ ಬಾರಿ ನಾವು 4,000 ಓಟ್ ತಗೊಂಡಿದ್ದು, 6,000 ಓಟ್ ತಗೊಂಡಿದ್ದು. ಅವೆರಡು ಕಂಬೈನ್ ಮಾಡಿದ್ರೆ 10,000 ಓಟ್ ಆಯ್ತು. 10,000 ಫಸ್ಟ್ ಪ್ರಿಫರೆನ್ಸ್ ಓಟ್ ಬಂದರೆ 100ಕ್ಕೆ 100 ವಿವೇಕಾನಂದವ್ರು ಗೆಲ್ತಾರೆ.
ಸರ್, ಇವತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಆಗಿರುವಂಥ ಕರಪ್ಷನ್ ಬಗ್ಗೆ ತಾವೇನು ಹೇಳ್ತೀರಾ?
ವಾಲ್ಮೀಕಿ ನೋಡಿ, ಯಾರು ಅಕ್ರಮ ಮಾಡಿರ್ತಾರೆ ಅಂಥವ್ರಿಗೆ ಶಿಕ್ಷೆ ಇದ್ದೇ ಇದೆ. ಇದು ಸರ್ಕಾರಿ ದುಡ್ಡು, ಸುಮಾರು 187 ಕೋಟಿ ಸರ್ಕಾರಿ ದುಡ್ಡನ್ನ ಈ ರೀತಿಯಾದಂಥ ದುರುಪಯೋಗ ಆಗಿದೆ ಅಂತಂದ್ರೆ ಅದಕ್ಕೆ ಯಾರು ದುರುಪಯೋಗ ಮಾಡಿದರೆ ಅದನ್ನ ಅಧಿಕಾರಿ ಇರ್ಬೋದು, ರಾಜಕಾರಣಿಗಳು ಯಾರೇ ಇರ್ಬೋದು, ಅವ್ರ ಮೇಲೆ ಕ್ರಮ ತಗೊಳ್ಳೋದು.
ಸರ್, ಹಾಗೇನೆ ಇವತ್ತು ನಮ್ಮ ಸಚಿವರಾದಂಥ ನಾಗೇಂದ್ರ ಅವರು ಮಂತ್ರಿಗಳಿಗೆ ಧಮಕಿ ಹಾಕುವಂಥ ಕೆಲಸ ನಮ್ಮ ಮಾಧ್ಯಮಗಳು ಕೂಡ ಬಿತ್ತರೈ ಮಾಡಿದ್ವಿ.
ಯಾರು
ಈಗ ಆ ಒಂದು ಕರಪ್ಷನಲ್ಲಿ ಮಿನಿಸ್ಟ್ರು ಕೂಡ ಭಾಗಿಯಾಗಿದ್ದಾರೆ. ಅದಕ್ಕೆ ತಕ್ಕಂಗೆ ಇವತ್ತು ಏನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಕೂಡ ತಾಳ ಹಾಕ್ತಾರೆ ಅಂತ ಒಂದು ಮಾಧ್ಯಮದಲ್ಲಿ ಕೂಡ ಪ್ರಸಾರ ಮಾಡಿದ್ವಿ ನಾವು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನೋಡ್ರಿ, ಸರ್ಕಾರ ದುಡ್ಡನ್ನ ಈ ರೀತಿಯಾದಂಥ ದುರುಪಯೋಗ ಮಾಡಿ ಲಂಚ ಹೊಡೆದಿರ್ತಕ್ಕಂಥ ಕೆಟ್ಟ ಸರ್ಕಾರ ಯಾವ್ದಾದ್ರು ಇದ್ರೆ 187 ಕೋಟಿ ಹಗರಣ ಹಗರಣದಲ್ಲಿ ಯಾರು ಭಾಗಿಯಾಗಿದ್ರು ಅವ್ರ ಮೇಲೆ ಕ್ರಮ ಆಗೇ ಆಗುತ್ತೆ. ತನಿಖೆಗಳು ನಡೆದೇ ನಡೀತದೆ, ಕ್ರಮ ಆಗೇ ಆಗುತ್ತೆ.
ಸರ್, ಒಟ್ಟಾರೆಯಾಗಿ ಇವತ್ತು NDA ಬಗ್ಗೆ ತಾವೇನು ಹೇಳ್ತೀರಾ?
NDA ನಿಮಗೆಲ್ಲ ಇಡೀ ದೇಶ ನಿಮ್ಗೆ ಗೊತ್ತಿದೆ. 400 ಸೀಟ್ ನಾವು ಗೆಲ್ಬೇಕು ಅಂತ ಅನ್ಕೊಂಡಿದ್ವಿ. ಅದಕ್ಕೆ ಹತ್ತತ್ರದಲ್ಲಿ ನಾವಿದ್ದೀವಿ. ಎಲ್ಲ ಪ್ರೊಡಕ್ಟ್ ಮಾಡಿದ್ದೇವೆ. ಎಲ್ಲ ಟಿವಿಗಳು, ಎಲ್ಲ ಮಾಧ್ಯಮಗಳಲ್ಲೂ ಸಹ ನಿನ್ನೆ P4 ಹೊರಗಡೆ ಬಂದಿದೆ. RTV ಅವರು ಸಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಮಾರು 360, 360, 370, 401 ಹಣಕ್ಕೆ 401 ಕೊಟ್ಟಿದ್ದಾರೆ. ಈ ರೀತಿ ದೇಶದಲ್ಲಿ ಹಾಗೆ ಆಗ್ತದೆ ಅಂತಕ್ಕಂಥದ್ದು. ನಾಳೆ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಮತ್ತೆ ಆಯ್ಕೆ ಆಗೋದು 100ಕ್ಕೆ 100 ಖಚಿತ.
Thank you sir.